ದಕ್ಷಿಣದ ಮೊದಲ Vande Bharat ರೈಲಿಗೆ ಪ್ರಧಾನಿ ನರೇಂದ್ರ ಮೋದಿ ಚಾಲನೆಯನ್ನ ನೀಡಿದ್ದಾರೆ. ಹಸಿರು ನಿಶಾನೆಯನ್ನ ಈಗ ತೋರಿಸಿರುವುದನ್ನ ನಾವು ಗಮನಿಸಬಹುದು. ಮೈಸೂರು, ಬೆಂಗಳೂರು, ಚೆನ್ನೈ ನಡುವೆ ಹೈ ಸ್ಪೀಡ್ ರೈಲು ಸಂಚಾರಕ್ಕೆ ಈಗಾಗಲೇ ಹಸಿರು ನಿಶಾನೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ತೋರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಸಿಎಂ ಆದಿಯಾಗಿ, ರಾಜ್ಯಪಾಲರು ಆದಿಯಾಗಿ ಎಲ್ಲರೂ ಕೂಡ ಈಗಾಗಲೇ ಅಲ್ಲಿ ಆ ಒಂದು ಹಸಿರು ನಿಶಾನೆ ತೋರಿಸುವಂತಹ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ. ಹಾಗೇನೆ ಎಲ್ಲರೂ ಕೂಡ ಕ್ಲಾಪ್ ಅನ್ನು ಹೊಡಿತಾ ಇರುವಂತದ್ದು. Vande Bharat ರೈಲಿಗೆ ಚಾಲನೆ ಸಿಕ್ಕಿದೆ. ಈಗಾಗಲೇ ಈ ಒಂದು Vande Bharat ರೈಲು ಈಗ ಚಲಿಸ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ನಾವಿಲ್ಲಿ ಗಮನಿಸಬಹುದು. ಉದ್ಘಾಟನೆ ಆಗಿದೆ. ನಾಳೆಯಿಂದಲೇ ಅಧಿಕೃತ ಸೇವೆ ಆರಂಭ ಆಗಲಿದೆ. ದೇಶದ ಐದನೇ ಮತ್ತು ದಕ್ಷಿಣ ಭಾರತದ ಮೊದಲ ಹೈಸ್ಪೀಡ್ Vande Bharat ರೈಲಿಗೆ ಪ್ರಧಾನಿ ಮೋದಿ ಈಗಾಗಲೇ ಚಾಲನೆಯನ್ನ ನೀಡಿದ್ದಾರೆ, ಹಸಿರು ನಿಶಾನೆಯನ್ನ ತೋರಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ನಮ್ಮ ಸಿಎಂ ಆದಿಯಾಗಿ, ರಾಜ್ಯಪಾಲರು ಆದಿಯಾಗಿ, ಕೇಂದ್ರದ ಸಚಿವರು ಆದಿಯಾಗಿ ಅನೇಕರು ಅಲ್ಲಿ ಉಪಸ್ಥಿತರಿದ್ದಾರೆ. ಎಲ್ಲರೂ ಕೂಡ ಈಗಾಗಲೇ ಚಪ್ಪಾಳೆಯನ್ನ ಹೊಡೆದು ಖುಷಿಯನ್ನ ವ್ಯಕ್ತಪಡಿಸ್ತಾ ಇರೋದನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಈಗಾಗಲೇ ಚಾಲನೆ ಸಿಕ್ಕಿದೆ Vande Bharat train ಈಗಾಗಲೇ ಅಲ್ಲಿಂದ ಚಲಿಸ್ತಾ ಇರುವಂತಹದನ್ನ ಕೂಡ ನಾವು ಗಮನಿಸಬಹುದು. ನಾಳೆಯಿಂದಲೇ ಅಧಿಕೃತ ಸೇವೆ ಆರಂಭ ಆಗತ್ತೆ. ಈ ಒಂದು ನೂತನ ರೈಲಿಗೆ ಹಸಿರು ನಿಶಾನೆಯನ್ನ ತೋರಿಸುವಂತಹ ಹಿನ್ನೆಲೆಯಲ್ಲಿ ಚೆನ್ನೈ, ಬೆಂಗಳೂರು, ಮೈಸೂರು ನಡುವೆ ಇದು ಓಡಾಟವನ್ನ ನಡೆಸುತ್ತೆ. ಸದ್ಯದ ಶತಾಬ್ದಿ ರೈಲಿಗಿಂತಲೂ ವೇಗವಾಗಿ ಸಂಚರಿಸಲಿದ್ದು ಆರು ಗಂಟೆ ಮೂವತ್ತು ನಿಮಿಷಗಳಲ್ಲಿ ಚೆನ್ನೈನಿಂದ ಮೈಸೂರು ತಲುಪಲಿದೆ ಅಂತ ಹೇಳಲಾಗಿದ್ದು, ಬೆಂಗಳೂರು ಮೈಸೂರು ನಿಲ್ದಾಣಗಳ ನಡುವೆ ಕೇವಲ ಒಂದು ಗಂಟೆ ನಲವತ್ತು ನಿಮಿಷದ ಒಂದು ಟೈಮ್ ಅನ್ನ ಇದು ಮುಟ್ಟತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಈಗಾಗಲೇ ಪ್ರಾಯೋಗಿಕ ಸಂಚಾರವನ್ನ ಕೂಡ ಮಾಡಲಾಗಿತ್ತು. ಆ ಒಂದು ಪ್ರಾಯೋಗಿಕ ಸಂಚಾರ ಕೂಡ ಯಶಸ್ವಿಯಾಗಿ ಆಗಿದ್ದನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನು ಈಗಾಗಲೇ ಕಾಶಿ ಯಾತ್ರೆ ರೈಲು ಸೇವೆಗೂ ಕೂಡ ನಿಶಾನೆಯನ್ನ ತೋರಿಸಿದ್ದಾರೆ. ರಾಜ್ಯದ ಮೊದಲ ಭಾರತ ಗೌರವ ಕಾಶಿ ಯಾತ್ರೆಯ ರೈಲು ಸೇವೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಚಾಲನೆಯನ್ನ ನೀಡಲಿದ್ದಾರೆ. ಯಾರ್ಯಾರು ಕಾಶಿಗೆ ಹೋಗ್ಬೇಕು ಅಂತ ಹೇಳಿ ಇಚ್ಛೆ ಪಡ್ತಾರೋ ಆ ಒಂದು ಯಾತ್ರೆಗೆ ತೆರಳುವವರಿಗೆ ಮುಜರಾಯಿ ಇಲಾಖೆಯಿಂದ ಐದು ಸಾವಿರ ರೂಪಾಯಿಗಳ ಸಹಾಯಧನವನ್ನ ಕೂಡ ನೀಡಲಾಗತ್ತೆ. ಈ ಹಿನ್ನೆಲೆಯಲ್ಲಿ ಇವತ್ತು ಅನೇಕ ಕಾರ್ಯಕ್ರಮಗಳ ಉದ್ಘಾಟನೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಲಿದ್ದಾರೆ. ಈಗಾಗಲೇ ಕೆ ಎಸ್ ಆರ್ ರೈಲ್ವೆ ನಿಲ್ದಾಣದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಹಸಿರು ನಿಶಾನೆಯನ್ನ ತೋರಿಸಿರುವುದು. ಅಲ್ಲೂ ಕೂಡ ಅಷ್ಟೇ ಯಾವ ರೀತಿಯಾಗಿ ಜಯಘೋಷಗಳನ್ನ ಅಲ್ಲಿ ಕೇಳ್ತಾ ಇದ್ದೀವಿ ನಾವು, ಆ ಒಂದು ಜಯಘೋಷಗಳನ್ನ ಮೊಳಗುವಂತಹ ವಿಚಾರವನ್ನ ನಾವು ಗಮನಿಸಬಹುದು. ಪ್ರಧಾನಿ ನರೇಂದ್ರ ಮೋದಿ ಅವರು ಈಗಾಗಲೇ ಅನೇಕ ಕಾರ್ಯಕ್ರಮಗಳಿಗೆ ಇವತ್ತು ಸಾಕ್ಷಿ ಆಗ.